Hello my viewers, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹಿಂದಿನ ವರ್ಷದ ತಪ್ಪುಗಳನ್ನೆಲ್ಲ ತಿದ್ಕೊಂಡು ಮುಂದಿನ ವರ್ಷಕ್ಕೆ ಅದೇ ತಪ್ಪನ್ನ ಮಾಡದಿರೋ ಥರ ನೋಡಿಕೊಂಡು ಬನ್ನಿ, ಇವತ್ತಿನ ನನ್ನ ಹೊಸ ವರ್ಷದ ದಿನದ ಹೇಗಿತ್ತು ದಿನಚರಿ ಅಂತ ನೋಡ್ಕೊಂಬರೋಣ. ಬೆಳಿಗ್ಗೆ ಎದ್ದ ತಕ್ಷಣ ನಾನು ಅಂದ್ಕೊಂಡಿರೋ ಟಾರ್ಗೆಟ್ ರೀಚ್ ಆಗಿದ್ದೇನೆ ಇಲ್ವಾ ಅಂತ ಫಸ್ಟ್ ಚೆಕ್ ಮಾಡಬೇಕಾಯಿತು. ಸೊ ತ್ರೀ ಹಂಡ್ರೆಡ್ ಗ್ರಾಮ್ ಮಾತ್ರ ಮಿಸ್ ಆಗೈತೆ, ಅರವತ್ತಕ್ಕೆ ಬರಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೆ. But three hundred gram miss ಆಯ್ತಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಅದೇ ಖುಷಿಗೆ ಇವತ್ತು ಫುಲ್ಲು ಈ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು, ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಸ್ನಾನ ಮಾಡೋಣ, ರೀಫ್ರೆಶ್ ಆಗೋಣ ರೀ ಇಯರ್ಗೆ ಅಂದ್ಬಿಟ್ಟು ತಲೆಗೆಲ್ಲ ಎಣ್ಣೆ ಹಚ್ ಹಚ್ಕೋತಾ ಇದ್ದೀನಿ ಇವತ್ತು. ಮಕ್ಕಳಿಗೂ ಕೂಡ ಕರೆದೆ, ಅವ್ರಿಗೆ ಯಾಕೋ ಮಕ್ ಮಕ್ಕಳಿಗೆ ಎಣ್ಣೆ ಹಚ್ಕೋಬೇಕು ಅಂದ್ರೇ ಅಲರ್ಜಿ ಅನಿಸುತ್ತೆ. ಸರಿ, ನಾನು ತಲೆಗೆ ಎಣ್ಣೆ ಹಚ್ಕೊಂಡು ಮಸಾಜೆಲ್ಲ ಮಾಡಿಕೊಂಡು ಫೇಸ್ಗೆಲ್ಲ ಹಚ್ಕೊಂಡು ಕೈಗೆ ಕಾಲಿಗೆ ಎಲ್ಲ ಹಚ್ಕೊಂಡೆ. ಇವ್ರದಂತೂ ಜಗಳ ನಿಲ್ತಾನೇ ಇಲ್ಲ. ಹೃದಯೊಂದು ರಜಾ ಮುಗಿತಾ ಬಂದ್ರೂ ಇನ್ನೂ ಅವ್ರದ್ದೇನೋ ಅಸೈನ್ಮೆಂಟೇ ಮುಗಿತಾ ಇಲ್ಲ. ಅದೆಷ್ಟು ಅಸೈನ್ಮೆಂಟ್ ಕೊಡ್ತಾರೋ ಏನೋ, ಓದೋದಕ್ಕಿಂತ ಜಾಸ್ತಿ ಬರೆಯೋದೇ ಆಗೋಗಿದೆ ಈ ಮಕ್ಕಳಿಗೆ. ಇವತ್ತು ಒಂದು ಚಾಲೆಂಜ್ ತೊಗೊಂಡಿದ್ದೀನಿ, ಡಿಟಾಕ್ಸ್ ಡೇ ಅಂತ ಅಂದ್ಬಿಟ್ಟು. ಇದು ಬಂದು ಬರೀ ಲಿಕ್ವಿಡಲ್ಲಿ ಇರಬೇಕು ಇವತ್ತಿನ ದಿನ, ಆ ಥರ ಸುಮ್ಮನೆ ನಾನೇ ಹಾಗೆ ತೊಗೊಂಡಿದ್ದೀನಿ. ಲಿಕ್ವಿಡ್ ಆಗಿರೋದ್ರಿಂದ ಕ್ಯಾರೆಟು, ಪುದೀನ ಮತ್ತು ಮೆಣಸು ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಕ್ಕೊಂಡು ಸೋಸ್ಕೊಂಡು ಅದಕ್ಕೆ ಹನಿ ಮತ್ತು ಲೆಮನ್ನು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಬೆಳಗ್ಗೆ ಮಾರ್ನಿಂಗ್ ಕುಡಿದಿದ್ದೀನಿ. ಮತ್ತು ಇವತ್ತಿನ ಬ್ರೇಕ್ಫಾಸ್ಟ್ ಕೂಡ ನಂದು ಇದೇ ಆಗಿದೆ. ಜೊತೆ ಮೂರು ಲೀಟ್ರು ನೀರಂತೂ ಮಿಸ್ ಮಾಡಬೇಡಿ. ಇದಾದಮೇಲೆ ಮತ್ತೆ ಮಕ್ಕಳಿಗೆ ಟಿಫನ್ ಮಾಡಿಕೊಡ್ಬೇಕಾಯ್ತು. ಅದಕ್ಕೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅರ್ಶಿನದ ಪೌಡ್ರು, ಜೀರಿಗೆ, ಸ್ವಲ್ಪ ಎಳ್ಳು ಮತ್ತು ಕಾಚ್ ಅಚ್ಚ ಖಾರದ ಪುಡಿ ಇಷ್ಟು ಹಾಕ್ಕೊಂಡು ಅದಕ್ಕೆ ಮೆ ಮೊಟ್ಟೆ ಕೂಡ ಹಾಕ್ತಾಯಿದ್ದೀನಿ. ಇಬ್ರಿಗೂ ಒಂದೊಂದು ಮೊಟ್ಟೆ ಅಂದ್ಬಿಟ್ಟು ಎರಡು ಮೊಟ್ಟೆ ಹಾಕ್ಬಿಟ್ಟು ಅದೇ ನೀರನ್ನು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಅದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಇಷ್ಟು ಮಿಕ್ಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಒಳ್ಳೆಯದು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು ಬಿಸಿನೀರು ಹಾಕ್ಕೋತಾ ಇದ್ದೀನಿ. ಬಿಸಿನೀರು ಹಾಕೊಳ್ಳೋದ್ರಿಂದ ನಿಮಗೆ ಹಿಟ್ಟೆಲ್ಲ ಸ್ವಲ್ಪ ಹದ ಬರುತ್ತೆ ಮತ್ತು ಗಂಟಾಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಮತ್ತು ಬ್ಲೆಂಡರ್ ತೊಗೊಂಡು ಬ್ಲೆಂಡ್ ಮಾಡ್ತಾಯಿದ್ದೀನಿ. ಈಗ ನಾನು ಯಾವ ರೀತಿ ದೋಸೆ ಹಾಕ್ತೀನಿ ಇದನ್ನು ಅಂತ ನೋಡ್ಕೊಂಬಿಡಿ. ಫಸ್ಟು ಚೆನ್ನಾಗಿ ನೀಟಾಗಿ ತೊಳ್ಕೊಂಡಿರೋವಂಥದ್ದು ತವಾಗೆ ಫಸ್ಟು ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಅದು ಚೆನ್ನಾಗಿ ಕಾದ ನಂತರ ಹೊಗೆ ಹೊಗೆ ಬಂದಮೇಲೆ ನೀರನ್ನ ಚಿಮ್ಕಿಸ್ತೀನಿ. ಆವಾಗ ಹೆಂಚು ನೀಟಾಗಿ ಕ್ಲೀನ್ ಆಗುತ್ತೆ. ಆವಾಗ ದೋಸೆ ಹಾಕಿದಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಈಗ ಒಂದೊಂದು ಟೈಮು ದೋಸೆ ಎದ್ದೊಳೋದಿಲ್ಲ, ಈಗ ಎಷ್ಟು ಸಾಫ್ಟಾಗಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನೆಕ್ಸ್ಟು ಇದಾದಮೇಲೆ ಈ ಥರ ಮೇಲೆ ಸವರುತ್ತಾ ಇದ್ದರೆ ಎಲ್ಲ ಕಡೆಯೂ ಸ್ಪ್ರೆಡ್ಡಾಗಿ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಆಮೇಲೆ ಹೃದಯ ಬಂದು ಅಮ್ಮ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ವಾ, ದೋಸೆ ಅದೇ ಥರನೇ ಹಾಕು ಅಂದ್ಲು. ಸರಿ ಅಂದ್ಬಿಟ್ಟು ಅದನ್ನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಬರುತ್ತಾ ಇಲ್ವೋ ನನಗೂ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋಣ ಅಂದ್ಬಿಟ್ಟು ಅವಳು ಬಂದು ಕಂಟೆಂಟ್ ಕೊಟ್ಟಲು. ಈ ಕಂಟೆಂಟ್ ಚೆನ್ನಾಗಿತ್ತಾ ಚೆನ್ನಾಗಿಲ್ವಾ ಅಂತ ಏ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಎಲ್ಲರೂ ನ್ಯೂ ಇಯರ್ಗೆ ಏನೆಲ್ಲ ಸೆಲೆಬ್ರೇಷನ್ ಮಾಡಿರ್ತೀರಾ, ಹಾಗೆ ಆಚೆ ಹೋಗಿರ್ತೀರಾ, ಕೇಕ್ ಕಟ್ ಮಾಡಿರ್ತೀರಾ. ನನ್ನ ಮಕ್ಕಳಿಗೆ ಇದು ಯಾವುದು ಅವ್ರಿಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ. ಇನ್ನು ನ್ಯೂ ಇಯರ್ ನಮ್ಮನೆ ಸೆಲೆಬ್ರೇಷನ್ ಯಾವ ಥರ ಇತ್ತು ಅಂತ ನೋಡ್ಕೊಂಬನ್ನಿ.
Happy New Year two thousand twenty six.
ಆಮೇಲೆ ಇದು
Smiley.
Smiley.
Three.
ಮತ್ತೆ ಇದು ಲಾಲಿಪಾಪ್ ಅಕ್ಕ ಮಾಡಿರೋ ಸ್ಪೆಷಲ್.
ಇದು
ಇದ್ರೊಳಗೆ ಗಂಟೆ.
ಗಂಟೆ ಅಂತೆ ಅದು. ಹ್ಞೂ
ಹೆಂಗಿದು ಹಿಂಗ?
ಹ್ಞೂ ಹಂಗೆ ಒಳಗಡೆ ಅವಳೇನು ಮಾಡ್ತಾಳೆ ನೋಡೋಣ. ಇದೇ ಅಯ್ಯೋ ಅಯ್ಯ, ಇದೇನು ಬೇ ಅವಳ ಮರ ಥರ ಕಾಣಿಸ್ತೈತೆ.
ಮರನೂ ಅಲ್ಲ, ಉಲ್ಟಾ ನೋಡ್ತಿದ್ದೀನಿ ಅದಕ್ಕೆ.
ಏನಿದು ಗೊತ್ತಾಗ್ತಾ ಇಲ್ಲ ಏನು ಅಂತ.
ಹೆಚ್ಚು.
ಹೆಚ್ಚ ಇದು. ಓ ಹಿಂಗ, ಇಲ್ಲಿ ಸ್ವಲ್ಪ ಜಾಸ್ತಿ ಆಯಿತು, ಇಲ್ಲಿ ಡಿಸೈನ್ ಐತೆ, ಒಳ್ಳೆ ಮರ ಥರ ಕಾಣಿಸ್ತಾ ಐತೆ ನನಗೆ.
ಅದು ಬರಲ್ಲ ಅಲ್ಲ, ಅದಕ್ಕೆ ಅದು ಇನ್ನು ಆಗಿಲ್ಲ.
ಓಕೆ ಓಕೆ, ತೆಗಿ ತೆಗಿ. ಫುಲ್ ಫುಲ್ ಕಡಿಮೆ ಮಾಡಿದ್ರೆ ಅದು ಬರಲ್ಲ. ಓ ಹೆಚ್ಚು ಹಾಕಿದ್ದಾಳೆ.
ಹಾ
ಇದು ಮಾಮೂಲಿ ನಾನು ದೋಸೆ ಹಾಕಿರೋದು ಇದು. ಈಗ ಇವಳು ಇವತ್ತು ಹೃದಯಂದು ನ್ಯೂ ಇಯರ್ ದಿನ ನ್ಯೂ ಡಿಶ್ ಮಾಡ್ತಾ ಇದ್ದಾಳೆ ಹೃದಯ ಇವತ್ತು. ದೋಸೆ, ಹೊಸ ಸ್ಟೈಲಲ್ಲಿ ದೋಸೆ. ಈಗ ನಾನು ತಲೆಗೆ ಎಣ್ಣೆ ಹಾಕೊಂಡು ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಕೈಗೆಲ್ಲ ಹಂಗೆ ಹಚ್ಕೊಂಡು ಹಂಗೆ ಇದ್ದೀನಿ, ಇನ್ನೂ ಫ್ರೆಶ್ ಕೂಡ ಆಗಿಲ್ಲ. ಇವರಿಗೆ ಹೊಟ್ಟೆ ಹಸಿವಾಯ್ತು ಅಂದ್ರಲ್ಲ, ಅದಕ್ಕೆ ಸ್ಪೆಷಲ್ಲಾಗಿ ಮಾಡ್ಕೊಡೋಣ ಅಂದ್ಬಿಟ್ಟು ಇವತ್ತು ಹೃದಯನ್ನ ಇದು ಏನೇ ಹೃದಯ ಅಲ್ವೇನು ಹೇಳಿದ್ದಿದ್ದು, ಅವಳು ಐಡಿಯಾ ಕೊಟ್ಲು, ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಹಾಕಮ್ಮ ಚೆನ್ನಾಗಿರುತ್ತೆ ಅಂದ್ಲು.
ಹಾ ಮಾ, ನಾನು ಸ್ಮೈಲಿ ಹೇಳ್ದೆ ತಗೋ.
ಹ್ಞೂ ತೋರಿಸು.
ನಾನು ಸ್ಮೈಲಿ ಏ ಬಾಂಡೆ ಆಗ್ಬಿಟ್ಟೈತೆ.
ಬಾಟ್ಲಿ ಮಾಡಿ ಇಟ್ಟಾಳಾಗಲೇ. ಇನ್ನೂ ಫ್ರೆಶ್ ಕೂಡ ಆಗಿಲ್ಲ, ಯಾರು ಏನೂ ಅನ್ಕೋಬೇಡಿ. ನ್ಯೂ ಇಯರ್ ದಿನ ಅಂದ್ಬಿಟ್ಟು ಎಲ್ಲ ಫುಲ್ಲು ಎಣ್ಣೆ ಹಚ್ಕೊಂಡು ರೆಡಿ ಆದೆ, ಫ್ರೆಶ್ ಆಗಬೇಕು. ಇನ್ನು ಇವ್ರಿಗೆ ಹಚ್ಚಕ್ಕೆ ಹೋಗಿದ್ದಕ್ಕೆ ಬೇಡ ಅಂದರು. ಅದೇನಪ್ಪ ಈಗಿನ ಮಕ್ಳಿಗೆ ತಲೆಗೆ ಎಣ್ಣೆ ಹಚ್ಚಬೇಕು, ಮೈಗೆಲ್ಲ ಎಣ್ಣೆ ಹಚ್ಚಬೇಕು ಅಂದರೆ ಹಚ್ಚಿಸ್ಕೊಳಕ್ಕೆ ರೆಡಿ ಇರಲ್ಲ, ಒಂಥರ ಟ್ರೀಟ್ ಮಾಡ್ತಾರೆ. ಮತ್ತು ಇನ್ನೊಂದು ಇವತ್ತಿನ ವಿಷಯ, ನಂದು ಡಿಟಾಕ್ಸ್ ಡೇ ಅಂತ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನನ್ನ ವೀಡಿಯೋ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಮಾಡೋದು, ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಹಾಗೆ ಏನು ಹೇಗೆಲ್ಲ ಫಾಲೋ ಮಾಡ್ತೀನಿ ಅಂತಲೂ ತೋರಿಸ್ತೀನಿ. ಇವತ್ತು ನ್ಯೂ ಇಯರ್ ಡೇ ಇರೋದ್ರಿಂದ ಸುಮ್ಮನೆ ನಾನೇ ಹಾಗೆ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ ಫ್ರೆಶ್. ಇವತ್ತು ಎದ್ದಿದ್ದೇ ಲೇಟ್ ಆಗೋಯ್ತು. ಇವತ್ತು ನ್ಯೂ ಇಯರ್ ಡೇ ದಿನ ಲೇಟಾಗಿ ಎದ್ದೊಳ್ತಾ ಇದ್ದೀನಿ. ಸರಿ ಅಂದ್ಬಿಟ್ಟು ಇವಾಗ ಒಂದು ಯೋಗರ್ಟ್ ಇತ್ತು, ಖಾಲಿ ಆಗೋಗ್ಬೇಕಾಯ್ತಲ್ವ, ಸರಿ ಅಂದ್ಬಿಟ್ಟು ಇದನ್ನು ಖಾಲಿ ಮಾಡ್ಬಿಡೋಣ. ಆಲ್ರೆಡಿ ಹನ್ನೆರಡುವರೆ, ಊಟ ಟೈಮ್ ಕೂಡ ಸರಿಯಾಗಿ ಆಗ್ತಾ ಇದೆ. ಬೆಳಗಿಂದ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನಾನು ಮುಂಚೆ ನೋಡಿರ್ತೀರ.
ಮಧ್ಯಾಹ್ನ ಊಟಕ್ಕೆ ನಾನೇನು ತಿಂತಾ ಇಲ್ವಲ್ಲ, ಅದರಿಂದ ದೋಸೆನೇ ಆ ಮಕ್ಳಿಗೆ ಆಗೇ ಇತ್ತು, ಇನ್ನು ಬೇರೆ ಏನು ಮಾಡೋಕ್ಕೋಗಿಲ್ಲ. ಇನ್ನು ನಾನು ವೆಜಿಟೇಬಲ್ಸು ಸೌತೆಕಾಯಿ, ಕ್ಯಾರೆಟು, ಕ್ಯಾಬೇಜು ಮತ್ತು ಬ್ರೊಕೋಲಿ ಮತ್ತು ನಿಂಬೆಹಣ್ಣು ರಸ, ಉಪ್ಪು ಮತ್ತು ಸ್ವಲ್ಪ ಪೆಪ್ಪರು ಮತ್ತು ಅಚ್ಕಾರದ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ತುರ್ಕೊಂಡಿದ್ದೀನಿ ತರಕಾರಿನೆಲ್ಲ. ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಲೈಸು ಟೊಮೆಟೊ ಕೂಡ ಹಾಕಿದ್ದೀನಿ ಮತ್ತು ಮೊಸರು ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಬಾಳೆಹಣ್ಣು. ಇದು ಮಧ್ಯಾಹ್ನದ ಊಟ ನಂದು ಮುಗೀತು. ಇನ್ನು ನೈಟು ಊಟ ಸಂಜೆ ಮತ್ತು ಸ್ನ್ಯಾಕ್ಸ್ ತೊಗೊಂಡೆ. ಇಲ್ಲಿಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಡಿಟಾಕ್ಸ್ ಡೇ ಮುಗೀತು.